ಮಂಡ್ಯದಿಂದ ಶರತ್ ಕುಮಾರ್ ಅಂತ ಒಬ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಶರತ್.
ನಮಸ್ಕಾರ
ಹಾ, ಡಾಕ್ಟರ್ ಇದ್ದಾರೆ, ಏನ್ ಪ್ರಶ್ನೆ ಇದೆ ಕೇಳಿ.
ಸರ್.
ಹಾಂ ಹೇಳಿ.
ಸರ್ ಏನಿಲ್ಲ, ಈಗ ಒಂದು ಮೂರು ತಿಂಗಳಲ್ಲಿ ಒಂದು ಪ್ರೋಸ ಪ್ರೋಸಟೇಟದ್ದು ಆಪರೇಷನ್ ಆಗಿತ್ತು ಮೂರ್ನಾಲ್ಕು ತಿಂಗಳ ಹಿಂದೆ.
ಹಾಂ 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 ಹಾಂ
ಈಗ ಸಂಭೋಗ ಆಸಕ್ತಿ ಜಾಸ್ತಿ ಇದೆ ನನಗೆ.
ಹಾಂ ಹಾಂ
ಈಗ ಡೈಲಿ ಆಮೇಲೆ ಯೂರಿಯಾನು ಪಾಸ್ ಆಗಲ್ಲ, ಅದೇನು ತೊಂದರೆ ಇಲ್ವಾ,
ಹಾಂ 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 ವಯಸ್ಸೆಷ್ಟು ನಿಮ್ಮದು?
ಅದಕ್ಕೆ ಏನು ಎತ್ತ ಅಂತ ಕೇಳಿದೆ ಸರ್.
ವಯಸ್ಸೆಷ್ಟು?
ಐವತ್ನಾಲ್ಕು ಐದು ಸರ್.
ಐವತ್ತು. ಪ್ರಾಸ್ಟೇಟ್ ಆಪ್ರೇಷನ್ ಯಾವ ರೀತಿ ಮಾಡಿದ್ರು? Transurethral resectomy of the prostate ಮಾಡಿದ್ರಾ?
ಹೌದು ಸರ್, ಇದರಲ್ಲಿ ಬಯೋಸ್ಕ್ರಪ್ಪಿನಲ್ಲಿ ಇದಾಕಿ ಮಾಡಿದ್ರು ಸರ್.
ಹಾಂ ಹಾಂ, ಸ್ಕೋಪಿ ಹಾಕಿ ಉಚ್ಚ ಒಯ್ಯೋ ಜಾಗದಿಂದ ಒಳಕ್ಕೆ ಟ್ಯೂಬ್ ಹಾಕಿ ತೆಗೆದ್ರ?
ಹಾಂ ಹೌದು ಸರ್.
ಮೇಲ್ಗಡೆ ಹೊಟ್ಟೆ ಮೇಲೆ ಏನು ಕುಯ್ದಿಲ್ಲ?
ಏನು ಕುಯ್ದಿಲ್ಲ.
ಹಾಂ, ಈಗ ಯೂರಿನ್ ಎಲ್ಲ ಸರಿಯಾಗಿ ಹೋಗ್ತೀರಾ?
ಹಾಂ, ಯೂರಿನ್ ಎಲ್ಲ ಸರಿಯಾಗಿ ಹೋಗುತ್ತೆ.
ಹಾಂ, ವೀರ್ಯ ಮಾತ್ರ ಬರ್ತಾ ಇಲ್ಲ.
ಹಾಂ, ಯೂರಿಯಾ ಮಾತ್ರ ಬರ್ತಾ ಇಲ್ಲ. ಅವ್ರು ಹೇಳಿದ್ರು ಈ ನೀವು ಸಂಭೋಗ ಮಾಡ್ಬೇಕಾದ್ರೆ ಯೂರಿಯಾನು ಬರಲ್ಲ, ಹಿಂದೆ ಹೋಗ್ತದೆ ಅಂತ ಹೇಳಿದ್ರು.
ಹಾಂ ಹಾಂ ಕರೆಕ್ಟ್. ಅದು retrograde ejaculation ಅಂತ ಆಗ್ತದೆ, ಹಿಂಸ್ಖಲನ ಅಂತ, ಹಿಂದಕ್ಕೆ ಸ್ಖಲನ ಆಗ್ತದೆ.
ಹಾಂ.
ಅಂದರೆ ಈ ಪ್ರಾಸ್ಟೇಟ್ ಸರ್ಜರಿ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಒಂದು ವ್ಯಾಲ್ವ್ ಇರ್ತದೆ, ನಾನ್ ರಿಟರ್ನ್ ವ್ಯಾಲ್ವ್.
ಹ್ಮ್ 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 ಹ್ಮ್
ಈ ಯೂರಿನ್ ಬರೋದಕ್ಕೂ ಮತ್ತು ವೀರ್ಯ ಬರೋದಕ್ಕೂ ಮಧ್ಯದಲ್ಲಿ ಒಂದು ನಾನ್ ರಿಟರ್ನ್ ವ್ಯಾಲ್ವ್ ಇರ್ತದೆ.
ಓಕೆ.
ಅದು ಈ ಸ್ಕೋಪ್ ಹಾಕಿದಾಗ ಅದು ಡ್ಯಾಮೇಜ್ ಆಗ್ಬಿಡ್ತದೆ.
ಹಾಂ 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 ಹಾಂ, ಹಾಗೆ ಆಗುತ್ತೆ.
ಅದು ಹಾಗೆ ಆಗ್ತದೆ ಮುನ್ ಅದು ಅದು ಆ ಡ್ಯಾಮೇಜ್ ಮಾಡಿದ ಸ್ಕೋಪ್ ಹಾಕೋಕ್ಕಾಗೋದೇ ಇಲ್ಲ.
ಹ್ಞೂ, ಆಗಲ್ಲ.
ಆವಾಗ ಏನಾಗುತ್ತೆ, ಈ ಸಾಮಾನ್ಯವಾಗಿ ಏನಾಗಬೇಕು, ಈ ವೀರ್ಯ ಬರೋ ಸಮಯದಲ್ಲಿ ಉಚ್ಚೆ ಬ್ಲಾಕ್ ಆಗಬೇಕು, ಉಚ್ಚೆ ಬರೋ ಟೈಮ್ನಲ್ಲಿ ವೀರ್ಯ ಬ್ಲಾಕ್ ಆಗಬೇಕು.
ಹೌದು ಹೌದು.
ಇಲ್ಲಿ ವ್ಯಾಲ್ವ್ ಹೋದಾಗ ಏನಾಗೋಗುತ್ತೆ, ಈ ವೀರ್ಯ ಈಚೆ ಬರೋದಕ್ಕೆ ಹೋಗೋ ಜಾಗ ಯಾವಾಗ ಓಪನ್ ಇರ್ತದೆ ವಾಪಸ್ಸು ಇದು ಕೊಟ್ಟೋಗ್ಬಿಡ್ತದೆ, ಯೂರಿನರಿ ಬ್ಲ್ಯಾಡರ್ಗೆ, ಮೂತ್ರಕೋಶ ಕೊಟ್ಟೋಗುತ್ತೆ.
ಹ್ಞೂ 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 ಓ ಓಕೆ ಓಕೆ.
ಅಲ್ಲಿ ವ್ಯಾಲ್ವ್ ಓಪನ್ ಆಗಿರುತ್ತಲ್ಲ ಗೇಟು, ಯಾವ್ದು ಹತ್ರ ಇರುತ್ತೋ ಅಲ್ಲಿಗೆ ಹೋಗುತ್ತೆ.
ಹ್ಞೂ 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 ಹ್ಞೂ
ಈ ನೀರು ಯಾವ ಕಡೆ ಡೌನ್ ಇರ್ತದೋ ಆ ಕಡೆ ಹೊರ್ಟೋಗುತ್ತೆ, ಮುಂದಕ್ಕೆ ಹೋಗೋದಿಲ್ಲ.
ಅಲ್ಲಿಗೆ ಹೊಟ್ಟೋಗುತ್ತೆ. ಹಾಂ ಹಾಂ, ಓಕೆ.
ನೀವು ಮುಂದಕ್ಕೆ ಹೋಗ್ಬೇಕು ಅಂದರೆ ಗೇಟ್ ವಾಲ್ವ್ ಹಾಕಿ ವಾಟ್ರನ್ನ ಇನ್ನೊಂದು ಕಡೆಗೆ ತಿರುಗಿಸ್ಬೇಕು.
ಮತ್ತೆ ತಿರುಗಿಸ್ಬೇಕು.
ಅಲ್ಲದೆ ಇದ್ರೆ ಏನಾಗುತ್ತೆ, ಡೌನ್ ಕಡೆ ಕರೆದೋಗುತ್ತೆ.
ಹ್ಞೂ
ಇದು ವೀರ್ಯ ಕೋಶದಿಂದ ಬರೋ ವೀರ್ಯ ಏನಾಗುತ್ತೆ, ಯೂರಿನರಿ ಬ್ಲ್ಯಾಡ್ರಿಗೆ ಡೌನ್ ಸಿಕ್ಕುತ್ತೆ, ಅದಕ್ಕೆ ಆ ಕಡೆ ಹರಿದೋಗ್ಬಿಡ್ತದೆ, ಮುಂದಕ್ಕೆ ಚಿಮ್ಮೋದಿಲ್ಲ.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲಿಗೆ ಹೋಗಿ ಕೂತ್ಕೊಂಡು. ಹ್ಞೂ ಹ್ಞೂ
ಇದು ಸರ್ವೇ ಸಾಮಾನ್ಯ. ಇದು ಅದಕ್ಕೆ ತಕ್ಷಣಕ್ಕೆ ನಿಮಗೇನು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ಅದನ್ನು ನಿಮಗೆ ಮುಂದಕ್ಕೆ ಬರ್ತಾ ಬರ್ತಾ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ. ಅಂದರೆ ನಿಮಗೆ ಸಂಭೋಗ ಆಗಿರ್ತದೆ, ಆ ಸ್ಖಲನದ ಒಂದು ಅನುಭವನೂ ಆಗಿರ್ತದೆ, ಆದರೆ ವೀರ್ಯ ಈಚೆಗೆ ಬರಲ್ಲ.
ಹ್ಞೂ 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 ಓಕೆ.
ಲಕ್ಕಿಲಿ ನಿಮಗೆ ಐವತ್ತು ಐವತ್ತೈದು ದಾಟಿರೋದ್ರಿಂದ ಮಕ್ಕಳೆಲ್ಲ ಇರ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಅದಾದ್ರಿಂದ ಮಕ್ಕಳು ಮಾಡೋ ಅವಶ್ಯಕತೆ ಏನಿಲ್ಲದೆ ಇರೋದ್ರಿಂದ ವೀರ್ಯ ಒಳಗಡೆ ಚಿಮ್ಮಿದ್ರೇನು ಹೊರಗಡೆ ಚಿಮ್ಮಿದ್ರೇನು ಅಂಥ ವ್ಯತ್ಯಾಸ ಆಗೋದಿಲ್ಲ.
ಹ್ಞೂ ಅಂದರೆ ಆಮೇಲಿಂದ ಅದು ಯೂರಿನ್ ಮುಖಾಂತರ ಪಾಸ್ ಆಗಿಬಿಡುತ್ತಾ?
ಯೂರಿನ್ ಮುಖಾಂತರ ಆಚೆ
ಓಕೆ ಓಕೆ.
ಹಾಂ
ಇದೇ ಇದು ಚಿಕ್ಕ ವಯಸ್ಸಾಗಿದ್ದು ಅವ್ರಿಗೆ ಮಕ್ಕಳಾಗಿಲ್ಲದೆ ಇದ್ರೆ ಏನು ಮಾಡ್ತಾ ಇದ್ವಿ, ಆ ಸಂಭೋಗ ಕ್ರಿಯೆ ನಂತರ ಉಚ್ಚೆ ಏನು ಮೂತ್ರ ಇರ್ತದೆ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ವೀರ್ಯಾಣುಗಳನ್ನ ಬೇರ್ಪಡಿಸಿ ಇಂಜೆಕ್ಟ್ ಮಾಡಿಬಿಡ್ತಾ ಇದ್ವಿ.
ಹ್ಞೂ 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 ಓಕೆ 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 ಹಾಂ ಹಾಂ ಹಾಂ
ಅದು ಮಗು ಬೇಕು ಅನ್ನಂಗಿದ್ದಿದ್ರೆ. ಈಗ ಮಕ್ಕಳ ಅವಶ್ಯಕತೆ ಇಲ್ಲದೇ ಇದ್ದರೆ ಅದನ್ನು ಹಾಗೇನೆ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ಬೇಕಾಗತ್ತೆ. ಮತ್ತೆ ಇನ್ನು ಮತ್ತೆ ಇನ್ನೊಂದು ಶಸ್ತ್ರಚಿಕಿತ್ಸೆ ಮಾಡಿ ಅದು ವ್ಯಾಲ್ವ್ ರಿಪ್ಲೇಸ್ಮೆಂಟ್ ಎಲ್ಲ ಮಾಡ್ಬೋದು ಯೂರೆಥ್ರಲ್ ವ್ಯಾಲ್ವ್ನ.
ಹ್ಞೂ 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 ಹ್ಞೂ
ಆದರೆ ಅದು highly complicated surgery and secondly ಅದು ಅಷ್ಟು ಮಾಡಿದ್ರು ಅದು ಸಕ್ಸಸ್ ಆಗ್ತದೆ ಅಂತ ಏನು ಗ್ಯಾರಂಟಿ ಇಲ್ಲ.
ನಿಜ ನಿಜ ನಿಜ.
ವ್ಯಾಲ್ನು ಆರ್ಟಿಫಿಷಿಯಲ್ ವ್ಯಾಲ್ವ್ ಹಾಕ್ಬೋದು. ಈ ಕಪಾಟ್ಗಳನ್ನ ನಾವು ಹೃದಯಕ್ಕೆಲ್ಲ ಹಾಕೋದಿಲ್ವೇ, ಅಥವಾ ಈ ವೆಯಿನ್ಸ್ಗಳಿಗೆ ಹಾಕ್ತೀವಲ್ಲ, ಈ ವ್ಯಾರಿಕೋಸ್ ವೆಯಿನ್ ಇರೋರಿಗೆ.
ಹ್ಞೂ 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 ಹೌದು ಹೌದು. ಹ್ಞೂ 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 ಹ್ಞೂ
ಆದರೆ ಎಷ್ಟು ಮಟ್ಟಿಗೆ ಅವು ಕಾರ್ಯತತ್ಪರತೆಯಿಂದ ಕೆಲಸ ಮಾಡ್ತವೆ ಅನ್ನೋದು ಅನುಮಾನಾಸ್ಪದ.
ಓಕೆ ಓಕೆ
ಅದು ನೂರಕ್ಕೆ ನೂರರಷ್ಟು ಹಾಗೆ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಈಗ ಅವ್ರಿಗೆ ತೃಪ್ತಿ ಸಿಗುತ್ತೆ ಅನ್ನೋದಾದ್ರೆ ಇರಲಿ ಬಿಡಿ, ಅದಕ್ಕೇನಂತೆ ಅಲ್ವಾ, ಮಕ್ಳಿಗೆ ಗಿಕ್ಳೆಲ್ಲ ಆಗಿರೋದ್ರಿಂದ.
ಅಷ್ಟೇ ಇರಲಿ. ಆಗಲೂ ಮತ್ತೆ ಬೇರೆ ಕೆಲವಾರು ಚಿಕಿತ್ಸೆ ಕೊಡ್ಬೋದು. Acupuncture, low energy shockwave therapy ಎಲ್ಲ ಕೊಟ್ಟು ಸ್ವಲ್ಪ ವೀರ್ಯ ಈಚೆಗೆ ಬರಂಗೆ ಮಾಡ್ಬೋದು.
ಹ್ಞೂ
ಬಟ್ ಅವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಡ್ ಟ್ರೀಟ್ಮೆಂಟ್ ಅಲ್ಲ.
ಗ್ಯಾರಂಟಿ ಇಲ್ಲ.
ಯಾತಕ್ಕೆ ಅಂದರೆ ಅಲ್ಲಿ ಮೇಯ್ನ್ ಅನಾಟಮಿಕಲ್ ಡಿಫೆಕ್ಟ್ ಆಗೋಗಿರುತ್ತೆ, ವ್ಯಾಲ್ವು ಫೇಲ್ಯೂರ್ ಇರ್ತದೆ.
ಓಕೆ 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 ತಲೆ ಕೆಡಿಸ್ಕೊಳ್ಳೋದು ಬೇಡ.
ಅದರಿಂದ ಅದ್ರ ಬಗ್ಗೆ ನೀವು ಅಷ್ಟೊಂದು ಹೌದು ಹೌದು.
Okay doctor.